ಆ ನನ್ನ ಸೌತಿ ಅದೇನ್ ಮೋಡಿ ಮಾಡ್ಯವಳು ಏನ್ ಕತ್ತಿ ನನ್ನ ಗಂಡಗೆ. ನನ್ನ ಗಂಡ ಅವಳ ಮೇಲೆ ಒಂದೀಟು ಸಿಟ್ಟಾಗಲ್ವಲ್ಲ, ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರು ಅವಳ ಮೇಲೆ ಒಂದೀಟು ಸಿಟ್ಟಾಗಲ್ಲ. ಹಾ ಮನೆಯಾಳಿ ನನಗೇನು ಮುಂದಾಗೇನೆ ತಾಯ್ತ ತಗೊಂಡೋಗಿ ಕಟ್ಟಕ್ ಹೋಗ್ಯವಳೆ ಗಂಡಗೆ. ಹಾ ನಾನ್ ಮೊದಲನೇ ಹೆಂಡ್ತಿ, ನನ್ನ ಗಂಡ ಅವಳನ್ನ ತಡೆದು ಅವಳ ತಾಯ್ತ ಬೇಡ ನೀನೇ ಕಟ್ಟೆ ಕಾಳಿ ಅಂತನ ಹೇಳ್ತಾನೆ ಅನ್ಕಂಡ್ರಿ. ಇಲ್ಲ ಇಲ್ಲ ನನ್ಗೆ ಇಬ್ರು ಬೇಕು, ಇಬ್ರು ತಂದಿರೋದನ್ನು ಕಟ್ರಿ ಜಲ್ದಿ ವಾಸಿ ಆಗುತ್ತೆ ಅಂತಾನೆ. ಹಾ ಎಷ್ಟೇ ಆಗ್ಲಿ ಕಿರಿ ಹೆಂಡ್ತಿ ಅಲ್ವಾ, ಕಿವಿ ಕೊಯ್ದ್ರುನು ಪ್ರೀತಿ ಅವನಿಗೆ. ಹಾ ಹೆಂಗಾದ್ರೂ ಮಾಡಿ ನನ್ನ ಗಂಡಗೆ ಅವಳ ಮೇಲಿರೋ ಪ್ರೀತಿನ ಕಮ್ಮಿ ಮಾಡ್ಬೇಕು ಅಂತ ನಾನು ಏನೇನೋ ಮಾಡ್ತೀನಿ, ಎಷ್ಟೆಲ್ಲ ಪ್ರೀತಿ ತೋರಿಸ್ತೀನಿ ನನ್ನ ಗಂಡಗೆ, ಆದ್ರೂ ಅವಳ ಮೇಲೆ ಒಂದೀಟು ಸಿಟ್ಟೆ ಮಾಡ್ಕೊಂಬಲ್ವಲ್ಲ ನನ್ನ ಗಂಡ. ಹಾ ಏನ್ ಮಾಡೋಣ ಏನ್ ಮಾಡೋಣ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಹೋಗಪ್ಪ. ಹಾ ಥೂ ದರಿದ್ರದವಳು ಏನು ಅಂತನ ಅವಳ ತಾಗಿ ಅದೇನ್ ನೋಡಿ ಮದ್ವೆ ಆದ್ನೋ ಏನ್ ಕತ್ತಿ ಆ ಕಾಲ್ದಾಗೆ. ಹಾ ಆ ಕಾಲ್ದಾಗ ನಾನು ಒಂದಿಟ್ಟು ಅದು ಇದು ಅಂತನ ರೇಗಾಡ್ತಿದ್ದೆ ಹೇಳು. ಹ್ಞೂ ನಾನು ಸಿಟ್ನಾಗಿದ್ದೆ ಅವಾಗ. ಅದಕ್ಕೆ ಎಲ್ಲನ ಅತ್ಲಾಗೆಲ್ಲ ಒಳ್ಳೆಯವನೇ ನನ್ನ ಗಂಡ, ಯಾವಾಗಲೂ ಬಡ್ಡಿ ವಸೂಲಿ ಮಾಡಕ್ ಹೋಗಿ ಅಳಕ್ ಬಿದ್ದೇನೆ ಬಿಡು. ಈಗ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋಂಥದ್ದು ಏನೂ ಇಲ್ಲ, ಹೋಗೋದು ಏನೂ ಇಲ್ಲ, ಬರೋದು ಏನೂ ಇಲ್ಲ. ಇನ್ ಮುಂದಕ್ಕೆ ಏನ್ ಮಾಡೋದು ಅಂತ ಯೋಚನೆ ಮಾಡಬೇಕು ಅಷ್ಟೇನೆ. ಹೆಂಗಾದ್ರೂ ಮಾಡಿ ಅವಳನ್ನ ಮಾತಾಡ್ಸ್ಬಾರ್ದು ನನ್ನ ಗಂಡ, ಅವಳ ಮೇಲೆ ಸಿಟ್ಟು ಮಾಡ್ಕೋಬೇಕು, ಬೈಬೇಕು ನನ್ನ ಎದುರಿಗೆ ಅವಳನ್ನ, ಆ ದೇವಿನ. ಅದೇ ನನಗೆ ಆಸೆ ಇರೋದು. ಹೆಂಗಾದ್ರೂ ಮಾಡಿ ನನ್ನ ಗಂಡ ಅವಳನ್ನ ಬೈಯಂಗ್ ಮಾಡ್ಬೇಕಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಒಂದು ಗೊತ್ತಾಗ್ತಾ ಇಲ್ಲಪ್ಪ ದೇವ್ರೇ. ಏನಾನ ಒಂದು ಐಡಿಯಾ ಒಳಿಯಂಗ್ ಮಾಡಪ್ಪ. ಅಮ್ಮೋರೇ ಅಮ್ಮೋರೇ, ಅಯ್ಯೋ ಏನಾನ ದೇವ್ರು ಒಂದು ಐಡಿಯಾ ಬರಂಗ್ ಮಾಡ್ತಾನೆ ಅಂದ್ರೆ ಯಾರೋ ಭಿಕ್ಷುಕರು ಬಂದಂಗ ಆಗ್ತೈತಿ. ಹಾ ಯಾರಪ್ಪ ಅದು ಅಮ್ಮ ಅಂತ ಬಂದವರು? ಅಮ್ಮೋರೆ, ನಾ ಅಮ್ಮ ತಾಯಿ ಅಂತ ಬರ್ಲಿಲ್ಲ, ಅಮ್ಮೋರೆ ಅಂದಿದ್ದು. ಹ್ಮ್ ನಿಮ್ಗೆ ಬರೀ ಅಮ್ಮ ಅಂತ ಕೇಳಿಸ್ದಂಗೈತಿ. ಗಂಗೆ ಕಣೆ ಕೇಳಿಸಿದ್ದು ಅಮ್ಮ ಅಂತನ ಯಾರೋ ಭಿಕ್ಷುಕರು ಕರ್ದಂಗಾತು, ಅದಕ್ಕೆ ಹಂಗಂದೆ ಬಿಡು. ಹಾ ಬಾ ಕುಕ್ಕ ಬಾ, ಏನ್ ಮಾಡ್ತೀಯ? ನನ್ ಸಂಕಟ ಯಾರು ಕೇಳೋರಿಲ್ಲ. ಹಾ ಬಾರೇ ಸಾಕಿ ಬಾ, ಏನ್ ಕಾಣಿಸ್ತಾ ಇರ್ಲಿಲ್ಲ? ಹಾ ಒಂದ್ ವಾರ ನಾಲ್ಕು ಐದ್ ದಿವಸದಿಂದನ ಎಲ್ಲ ಕೂಲಿ ಪಾಲಿ ಹೋಗ್ತಾ ಇದೆಯಂತೆ. ನಿನ್ ಸೊಸೆ ಹಂಗಂತಿದ್ಲು, ನಮ್ಮ ಅತ್ತಿಲ್ಲ ಕೂಲಿ ಹೋಗ್ತೈತಿ ಅಂತಾನ. ಆ ಲಸ್ಮಕ್ಕರ್ಗೆ ಇದಕ್ ಹೋಗಿದ್ದೆ ಗೊಬ್ಬರ ಒತ್ತಾಕಕ್ಕೆ, ಆ ಅಡಿಕೆ ಗಿಡಕ್ಕೆ, ಅದಕ್ಕೆ ಇರ್ಲಿಲ್ಲ ಮಂತಾಗೆ. ಹಾ ಯಾಕಮ್ಮರೇ ಯಾಕೋ ಸಿಟ್ನಾಗಿದ್ದಂಗೆ ಕಾಣ್ತೀರಾ, ಏನಾಯ್ತು? ಆ ಸಾವ್ಕಾರನ್ ಹೋಗಿ ಮಾತಾಡ್ಸ್ಕೊಂಬರಕ್ ಆಗ್ಲಿಲ್ವಾ? ಹೋಗ್ ಬರ್ಬೇಕಾಗಿತ್ತು ಪಾಪ ನಮ್ಮ ಸಾವ್ಕಾರರಿಗೆ. ನೋಡ್ದ ಊರಿಂದ ಆಚೆಗೆ ಎಂತ ಶಿಕ್ಷೆ ಬಂತು ಆ ಲಸ್ಮಕ್ನಿಂದನ. ಅವಳ ಹೆಸರು ಎತ್ತಬೇಡ ಇಲ್ಲಿ. ಹಾ ಅಲಸ್ಮಿ ಹೆಸ್ರ, ಅವಳ ಹೆಸರು ಕೇಳಿದ್ರೆ ಸಾಕಂಗೆ ಮೈಯೆಲ್ಲ ಉರ್ದೋಗಂಗಾಗುತ್ತೆ. ಥೂ ಮನೆ ಹಾಳ್ಮಂಡೆ, ಅದೆಲ್ಲಿಂದ ಬಂದು ಸೇರ್ಕೊಂಡ್ಲೋ ಏನ್ ಸುಡ್ಗಾಡು ನಮ್ಮೂರಿಗೆ. ಹಾ ಒಳ್ಳೆ ಪೀಡೆ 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 ಪಿಶಾಚಿ ತರ ಕಾಡಿಸ್ತಾ ಇದ್ದಾಳೆ ನನಗೂ ನನ್ನ ಗಂಡಗೂ ಅವಳು. ಹಾ ಅದ್ರಾಗೆ ಈಗ ಎಲೆಕ್ಷನ್ ಬೇರೆ ಗೆದ್ದು ಮೆಂಬರ್ ಆಗ್ಯವಳೆ. ಅವಳು ಏನಂಗೇನೆ ದೊಡ್ಡೆತ್ ಮಾಡ್ಕೊಂಡು ಮೆರೆಸ್ತಾರೆ ನಮ್ಮೂರಿನ ಹೆಂಗಸರು ಗಂಡಸರು ಎಲ್ಲನ. ಹಾ ಥೂ ಅವಳು ಕಂಡ್ರೆ ಆಗಲ್ಲ ನನಗೆ.
ನನಗೂ ಆಗಲ್ಲ ಅಮ್ಮೋರೆ, ಆದ್ರೆ ಏನ್ ಮಾಡೋದು, ಕೂಲಿ ಕೆಲಸ ಅಲ್ವಾ, ಕೂಲಿ ಬರುತ್ತೆ ಅಂತ ಹೋಗಿದ್ದೆ ಅಷ್ಟೇನೆ. ಹಾ ಬಿಡ್ರಿ, ಈಗ ಯಾಕೆ ಸಿಟ್ ಮಾಡ್ಕೊಂಡಿದ್ದೀರಾ, ಏನಾಯ್ತು? ಹಾ, ಸಾವ್ಕಾರರು ನಾವು ಊರಿಂದ ಆಚೆ ಹಾಕ್ಯವ್ರೆ ಅಂತ ನಾ ಸಿಟ್ಟ? ಅದಕ್ಕೆ ಸಿಟ್ ಮಾಡ್ಕೊಂಡು ಏನಾಗಬೇಕಾಯ್ತೆ, ಒಂದ್ ತಿಂಗಳು ಕಳೆಯ ತಕ ಇನ್ನೇನು ಊರಿಗೆ ಬರಲ್ಲ. ಅದಲ್ಲ ನನ್ನ ಸಿಟ್ಟು ನನ್ನ ಗಂಡನ ಮೇಲೆ. ಹಾ, ನನ್ನ ಗಂಡನ ಮೇಲಲ್ಲ, ನನ್ನ ಗಂಡನ ಮೇಲೂ ಐತೆ. ಆಗ ಅವಳ ಇದ್ದಾಳಲ್ಲ, ಅವಳು ದೇವಿ ಅನ್ನೋಳು, ಅವಳ ಮೇಲೂ ಸಿಟ್ಟು ನನಗೆ. ಹಾ, ಯಾಕಮ್ಮೋರೆ? ಆ ಅಯ್ಯೋ, ಸಿಟ್ಟು ಮಾಡ್ಕೊಂಡು ಏನಾಯ್ತು ಈಗ? ಈಗ ಅಂಥದ್ದು ಏನಾಯ್ತು? ಏನ್ ದೇವಮ್ಮ ಕೊಟ್ಟೆ ಮತ್ತೆ ಏನನ್ನ ಜಗಳ ಗಿಗಳ ಮಾಡ್ಕೊಂಡ್ರೋ ಹೆಂಗೆ? ಹಾ, ಏನಿಲ್ಲ, ನನ್ನ ಗಂಡ ರಾತ್ರಿ ಹೊತ್ನಾಗ ಎರಡು ಕಂತ ಹೋಗಿ ಯಾತ ದೆವ್ವ ನೋಡಿ ಜ್ವರ ಬಂದಿದ್ವಂತೆ, ಅದಕ್ಕೆ ತಿಪ್ಪೆ ಹೇಳದ್ನಾ? ಆ ತಿಪ್ಪೆ ಸುಮ್ಮನೆ ಇರ್ಬೇಕಾ ಬೇಡವ? ಹೋಗಿ ಅವಳಿಗೂ ಹೇಳ್ ಬಂದೇವನೆ, ಹೇಳ್ ಬಂದೇನ ಅಥವಾ ಅವಳೇ ಏನು ಬಂದು ಕೇಳಿದ್ಲ ಗೊತ್ತಿಲ್ಲ, ಒಟ್ನಲ್ಲಿ ಹೆಂಗ್ ಗೊತ್ತಾಯ್ತು. ಅವಳುನು ಈ ಯಂತ್ರ ಮಂತ್ರಿಸ್ಕೊಂಬಂದು ತಾಳೆ ಕಟ್ಟಕ್ ಬಂದೇವಳೆ. ಹಾ, ಅಲ್ಲಿಗೆ ನನ್ನ ಗಂಡಗೆ ನಾನು ಹೋಗೋದಕ್ಕೂ ಮುಂಚೆಲೆ ಬಂದೇವಳೆ. ಹಾ, ನೋಡ್ದೇನೆ. ಹೌದಾ ಮೋರೆ, ಅವಳಿಗೆ ತಿಪ್ಪೆ ಯಾಕೆ ಹೇಳಕ್ ಹೋದ? ತಿಪ್ಪಿಗೆ ಏನೊಂದಿಷ್ಟು ಗೊತ್ತಾಗಲ್ವಾ? ನಿಮಗೆ ಬಂದು ಹೇಳ್ಬೇಕು ತಾನೆ, ಅಯ್ಯಮ್ಮಗೆ ಯಾಕೆ ಹೇಳ್ಬೇಕು? ಆ ಯಾಕೆ ಹೇಳದ್ನ ಏನೋ ಅದ್ ಬಿಡ. ಅಲ್ಲ, ಅವಳಿಗೆ ಏನ್ ಬೇಕು? ಅವಳು ಮೊದ್ಲು ಹೋಗಿ ಕೊಡ್ತಾ ಇದ್ದಾಳಲ್ಲ, ನನಗಿನ್ನ ಮುಂಚೆಲೆ. ನನಗೆ ಗೊತ್ತಾಗಿದ್ರೆ ನಾನು ಮುಂಚೆಲೆ ಹೋಗ್ತಿದ್ದೆ, ಏನ್ ಮಾಡ್ತೀಯ? ಅವಳಿಗೆ ಗೊತ್ತಿಲ್ಲ ಬಿಡು ಅನ್ಕೊಂಡು ನಾನು ನಿಧಾನಕ್ಕೆ ಪದ್ದನ್ ಕರ್ಕೊಂಡು ಹೋದೆ. ಆಲೇನೆ ಹತ್ರ ಕೊಟ್ಟಿಸ್ಕೊಂಡ್ಬಿಟ್ಟೆವ್ ನನ್ನ ಗಂಡ. ನಾನು ಹೋದೆ ನೋಡು, ನಾನು ಮೊದಲನೇ ಹೆಂಡತಿ ಅಂದ್ರೆ ಏ ನನ್ನ ಗಂಡನೂ ಬೈಯೋದ್ ಬೇಡವಾ? ಹಾ, ಅವಳ ಬಿಡು, ಅವಳು ಮೊದಲನೇ ಹೆಂಡತಿ, ಅವಳು ಕಟ್ಲಿ ಮೊದಲು ಅಂತಾನ. ಹ್ಮ್ ಹ್ಮ್ ಇಲ್ಲ, ಅವಳು ಕಟ್ಟೆವಳೆ ಬಿಡು, ಇರ್ಲಿ, ನೀನು ಕಟ್ಟು ಬೇಕು ಅಂದ್ರೆ ಅಂತಾನೆ. ನನ್ನ ಗಂಡಗೆ ನನಗಿಂತ ಅವಳ ಮೇಲೆ ಪ್ರೀತಿ ಜಾಸ್ತಿ ಕಣೆ ಸಾಕಮ್ಮ. ಹಾ, ನನಗಂತೂ ಅದನ್ನ ನೋಡಿದ್ರೆ ಹೊಟ್ಟೆ ಉರ್ದೋಗುತ್ತೆ. ಏನು ಮಾಡೋಕ್ಕಾಗಲ್ಲ ಬಿಡಿ ಅಮ್ಮೋರೆ. ಹಾ, ಈಗ ನಿಮ್ಮ ಮೇಲೆ ಜಾಸ್ತಿ ಪ್ರೀತಿ ಇದ್ದಿದ್ರೆ ನಮ್ಮ ಸಾವ್ಕಾರರು ಆ ದೇವಮ್ಮನ್ ಯಾಕೆ ಮದ್ವೆ ಆಗ್ತಿದ್ರು ಹೇಳ್ರಿ? ಹಾ, ಇಲ್ಲೇ ಅರ್ಥ ಮಾಡ್ಕೊಳ್ರಿ, ಸಾವ್ಕಾರರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಾನೆ. ಅಂದ್ರೆ ನನ್ನ ಮೇಲೆ ಪ್ರೀತಿ ಇಲ್ವಾ ಹಂಗಾದ್ರೆ? ಅಯ್ಯೋ, ಏನ್ ಹೇಳ್ತಾ ಇದೀಯ ಸಾಕಿ? ಉರಿಯ ಬೆಂಕಿ ತುಪ್ಪ ಸುರಿತಾ ಇದೀಯನೇ, ನನಗೆ ಮೊದ್ಲೇ ಇವಾಗ ಹೊಟ್ಟೆ ಉರ್ದೋಗ್ತೈತಿ. ಅವಳನ್ನ ಹೆಂಗ್ ದೂರ ಮಾಡೋದು ಅಂತಾನ. ನೀನ್ ನೋಡಿದ್ರೆ ಇನ್ನ ಏನೇನೋ ಹೇಳಿ ನನಗೆ ಬೇಜಾರ್ ಮಾಡ್ತಿದ್ಯಲ್ಲೇ ಸಾಕಿ. ಅಯ್ಯ, ಬೇಜಾರಾದ್ರೂ ಇದೇ ಸತ್ಯ ತಾನೇ ಅಮ್ಮೋರೆ. ಹಾ, ನಾನೇನ್ ಸುಳ್ಳು ಹೇಳ್ತಾ ಇದ್ದೀನಿ? ನಿಮ್ಮ ಮೇಲೆ ಅಷ್ಟು ಪ್ರೀತಿ ಇದ್ದಿದ್ರೆ ಅಯ್ಯಮ್ಮನ ಯಾಕೆ ಮದ್ವೆ ಮಾಡ್ಕೊಂಡು ಅಲ್ಲಿ ಯಾಕೆ ಇಬ್ರು ಮಕ್ಳು ಹುಟ್ಟಿಸ್ಕೊಂಡು ಅಲ್ಲೆಲ್ಲ ಸಂಸಾರ ಮಾಡ್ತಿದ್ರು ಸಾವ್ಕಾರರು ಹೇಳ್ರಿ? ಹಾ, ಅದು ಸರಿನೇ ಬಿಡು, ನೀನ್ ಹೇಳೋದು ಒಂಥರ ಸರಿಯಾಗಿ ಐತಿ. ಈಗ ಹೋಗ್ಲಿ ಬಿಡು, ಅದೆಲ್ಲ ನಡೆದಿರೋ ಅಲ್ಲಿ ಎಷ್ಟು ವರ್ಷ ಆಯ್ತು ಅದೆಲ್ಲ ನಡೆದು, ಈಗ ಅದನ್ನೆಲ್ಲ ಬದಲಾಯಿಸಕ್ಕಾಗಲ್ಲ. ಹೆಂಗಾದ್ರೂ ಮಾಡಿ ನನ್ನ ಗಂಡಗೆ ಅವಳ ಮೇಲೆ ಸಿಟ್ಟು ಬರ್ಬೇಕು ಕಣೆ. ಹಾ, ಹಂಗ್ ಮಾಡ್ಬೇಕು, ಏನ್ ಮಾಡೋಣ ಅಂತಾನೇ ಗೊತ್ತಾಗ್ತಾ ಇಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಹಾ, ಅಷ್ಟೇನಾ? ಅದು ನನ್ ಕೇಳಿದ್ರೆ ನಾನ್ ನಿಮ್ಗೆ ಐಡಿಯಾ ಕೊಡ್ತಿರ್ಲಿಲ್ವಾ? ಹಾ, ಏನೇ ಅದು ಐಡಿಯಾ? ಅದೇ ಅಮ್ಮರೇ, ಉಪಾಯ ಉಪಾಯ. ಹಾ, ನಾನು ಹೇಳ್ತೀನಿ, ಅದನ್ನ ಹಂಗ್ ಮಾಡ್ರಿ, ಸಾವ್ಕಾರಿಗೆ ನಿಮ್ಮ ಮೇಲೆ ಪ್ರೀತಿ ಬರುತ್ತೆ, ಅವಳ ಮೇಲೆ ಸಿಟ್ಟು ಹೋಗುತ್ತೆ. ಹೌದಾ? ಏನೇ ಹೇಳ್ತೀಯ ನೀನು? ಆ ಅದೇನು ಅಂತ ಹೇಳು. ಅಮ್ಮೋರೆ, ಇಲ್ಲಿ ಕುಕ್ಕಬೋದ ನಾನು ಒಂದಿಟ್ಟು? ಹಾ, ಕುಕ್ಕ ಕುಕ್ಕೊಂಡು ಅದೇನು ಅಂತನ ಹೇಳು.
ಈಗ ನನಗೆ ಹೇಳಕ್ಕೆ ಚೆನ್ನಾಗೈತೆ. ಹಾ ಸಾಕು ಕಿಸ್ತಿದ್ದು, ಅದೇನು ಅಂತ ಹೇಳು. ಹಾ ಏನಿಲ್ಲ ಅಮ್ಮೋರೆ, ಸಾಹುಕಾರರು ಇವಾಗ ಊರಿಂದ ಆಚೆ ಇದ್ದಾರೆ, ಅವ್ರಿಗೆ ಊಟನೂ ತಗೊಂಡೋಗಂಗಿ ಕೊಡಂಗಿಲ್ಲ ಅಂತ ಪಂಚಾಯತಿಯವರು ಹೇಳ್ಬಿಟ್ಟವ್ರೆ. ಈಗ ಪಾಪ ಸಾಹುಕಾರರಿಗೆ ಬೇರೆ ಹುಷಾರಿಲ್ಲ, ಹಾ ಅಲ್ಲೇ ಅಡುಗೆ ಮಾಡ್ಕೊಂಡು ಉಣ್ಬೇಕು, ತುಂಬಾ ಕಷ್ಟ ಬೀಳ್ತಿದ್ದಾರೆ. ಹಾ ಯಾರು ಊಟ ತಗೊಂಡೋಗಿ ಕೊಡಂಗಿಲ್ಲ ಅಂತ ಹೇಳವ್ರೆ. ಆದ್ರೆ ನೀವು ಯಾರಿಗೂ ಗೊತ್ತಾಗ್ದಂಗೆ ಒಂದು ಸಂಜೆ ಟೈಮು ಇಲ್ಲ ಬೆಳಗಿನ ಜಾವ ಕತ್ಲತ್ತಾಗ ಅವ್ರಿಗೆ ಏನಾದ್ರೂ ಇಷ್ಟ ಆಗಿರೋಂಥದ ತಗೊಂಡೋಗಿ ಕೊಟ್ಟು ಬರ್ರಿ. ಹ್ಮ್ ಅವಾಗ ಸಾಹುಕಾರರಿಗೆ ನಿಮ್ಮ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತೆ. ಅದೇ ಟೈಮ್ ನೋಡ್ಕೊಂಡು ಆ ದೇವಿ ಮೇಲೆ ಇಲ್ಲದ್ ಹೇಳ್ರಿ. ಹಾ ನೋಡ್ರಿ, ನಾನಾದ್ರೂ ನಿಮ್ಮ ಮೊದಲನೇ ಹೆಂಡತಿ ಆಗಿರೋದಕ್ಕೆ ನಿಮ್ಮ ಮೇಲೆ ಪ್ರೀತಿ ಇರೋದಕ್ಕೆ ಹಿಂಗೆಲ್ಲ ನಾ ಕದ್ದು ಮುಚ್ಚಿ ಕಷ್ಟ ಆದ್ರೂ ಪರವಾಗಿಲ್ಲ, ಕತ್ಲಾದ್ರೂ ಪರವಾಗಿಲ್ಲ ಅಂತನ ಹೆಂಗೋ ಕಷ್ಟಪಟ್ಟು ನಿಮ್ಗೆ ಇಷ್ಟವಾಗಿರೋ ಅಡ್ಗೆ ಮಾಡ್ಕೊಂಬಂದು ಊಟಕ್ಕೆ ಇಕ್ಕಿದೀನಿ. ಅವಳಿಗೆ ನಿನ್ ಮೇಲೆ ಪ್ರೀತಿನೇ ಇಲ್ಲ, ಆದ್ರೂ ನೀನು ಅವಳೇನು ಅನ್ನಲ್ಲ ಅಂತನ ಒಂದ್ ಸ್ವಲ್ಪ ಸಾಹುಕಾರ ತಲೆಗೆ ತುಂಬ್ರಿ. ಹಾ ಅವಾಗ ಸಾಹುಕಾರಿಗೆ ನಿಮ್ಮ ಮೇಲೆ ಪ್ರೀತಿ ಬರುತ್ತೆ, ದೇವಮ್ಮನ ಮೇಲೆ ಸಿಟ್ಟು ಬರುತ್ತೆ. ಹೌದಲ್ವಾ? ಹಾ ನನ್ನ ಹೆಂಡತಿ ಹೇಳ್ತಾ ಇರೋದು ಸರಿ ಅಲ್ವಾ ಅಂತ ಸಾಹುಕಾರರಿಗೂ ಅನ್ಸುತ್ತೆ. ಹಾ ಅಬ್ಬಾ ಪರವಾಗಿಲ್ಲ ಕಣೆ ಸಾಕಮ್ಮ, ನಿನ್ ತಲೆಗೆ ಒಂದಿಟ್ಟು ಬುದ್ಧಿ ಐತೆ. ಹಾ ಮತ್ತೆ ಈ ಸಾಕಮ್ಮನ ತಲೆ ಅಂದ್ರೆ ಏನ್ ಅನ್ಕೊಂಡ್ರಿ ಅಮ್ಮೋರೆ? ಹಾ ನಾನು ಹೇಳ್ದಂಗ್ ಮಾಡ್ರಿ, ಆದ್ರೆ ಹ್ಮ್ ಯಾರಿಗೂ ಗೊತ್ತಾಗ್ಬಾರ್ದು. ಹ್ಮ್ ಯಾರಿಗೂ ಗೊತ್ತಾಗ್ದಂಗೆ ಹೆಂಗೆ ತಗೊಂಡೋಗೋದು? ಹಾ ಯಾರಿಗಾದ್ರೂ ಗೊತ್ತಾದ್ರೆ ಒಂದ್ ತಿಂಗಳು ಜಾಸ್ತಿ ಮಾಡ್ತೀವಿ, ಏನಾದ್ರೂ ಕದ್ದು ಮುಚ್ಚಿ ಊಟ ಕೊಡೋದು, ಮನೆಗೆ ಬರೋದು, ಹಂಗೆಲ್ಲ ಮಾಡಿದ್ರೆ ಅಂತನ ಪಂಚಾಯತಿಯವರು ಹೇಳ್ಬಿಟ್ಟವನಲ್ಲ ನಾಗಣ್ಣ. ಹಾ ಏನನ್ನ ಗೊತ್ತಾದ್ರೆ ಅದೊಂದು ಭಯ. ಅಲ್ಲೇ ಇರೋದು ಅಮ್ಮೋರೆ ಪ್ರೀತಿ. ಅಷ್ಟೆಲ್ಲನ ಗೊತ್ತಿದ್ರು ನನ್ನ ಹೆಂಡತಿ ಹೆಂಗೋ ನನಗೋಸ್ಕರ ಅಡುಗೆ ಮಾಡ್ಕೊಂಡ್ ಬಂದಿದ್ದಾಳೆ ಅಂತನ ಸಾವ್ಕಾರರಿಗೆ ಪ್ರೀತಿ ಬರುತ್ತೆ. ಹಾ ಹೌದಲ್ವಾ, ನೀನ್ ಹೇಳೋದು ಸರಿಯಾಗಿ ಐತಿ. ಆ ದೇವಿ ಮೇಲೆ ಸಿಟ್ಟು ಬರ್ಬೇಕು ಅಂದ್ರೆ ಇಷ್ಟು ಮಾಡಿದ್ರೆ ಸಾಕಾ? ಹಂಗೆ ಊಟ ಕೊಟ್ಟು ಆ ದೇವನ್ ಮುನ್ನ ನೋಡ್ರಿ, ನಿಮ್ಮ ಮೇಲೆ ಪ್ರೀತಿ ಇಲ್ಲ, ಏನೋ ಅವತ್ತು ನಾಟಕ ಮಾಡ್ಕೊಂಡು ಹುಷಾರಿಲ್ಲ ಅಂತ ನಾ ಯಂತ್ರ ತಂದು ಕಟ್ಟೆವಳು ಅಷ್ಟೇನೆ. ಹಾ ಅದನ್ನು ನಾನು ಬರ್ತೀನಿ ಅಂತ ಗೊತ್ತಾಗಿ ಅವಳು ಬಂದವಳು ಅಷ್ಟೇನೆ. ಈಗ ಆರಾಮಾಗಿ ಮನೆ ಕುತ್ಕೊಂಡು ಗಡತ್ತ ಕಿಮ್ತಾ ಇದ್ದಾಳೆ ಅವಳು. ನಿಮ್ಮ ಮೇಲೆ ಒಂದೀಟು ಪ್ರೀತಿ ಇಲ್ಲ ಯಮ್ಗೆ ಅಂತನ ಅದು ಇದು ಅಂತ ಹೇಳ್ರಿ. ಅವಾಗ ಸಾಹುಕಾರರಿಗೆ ಒಂದ್ ಸ್ವಲ್ಪ ಸಿಟ್ಟು ಬರುತ್ತೆ ಆ ಯಮ್ಮನ ಮೇಲೆ. ಹಾ ಆಮೇಲೆ ನೀನಿಲ್ಲ ಅಂತನ ಅವಳಿಗೊಂದೀಟು ಚಿಂತೆನೇ ಇಲ್ಲ, ಆರಾಮಾಗಿ ಐದಾಳೆ, ಊರ್ ತುಂಬ ಓಡಾಡ್ಕೊಂಬತ್ತಾಳೆ, ನಗ್ನಗ್ತಾನ ಎಲ್ಲಾನ <coughs> ಊರ್ ತುಂಬ ಓಡಾಡ್ಕೊಂಡು ಎಲ್ಲಾರು ಮಾತಾಡ್ಸ್ಕೊಂಡ್ ಬರ್ತಾ ಇದ್ದಾಳೆ. ಅವಳಿಗೊಂದೀಟು ಬೇಜಾರೇ ಇಲ್ಲ ಅಂತನ ಹೇಳ್ರಿ. ಹಾ ಒಂದಿಟ್ಟು ಮಕ ಸಪ್ಪು ಮಾಡ್ಕೊಂಡು ಆವಾಗ ಇದ್ದಿದ್ದು ಸಿಟ್ಟು ಬರುತ್ತೆ. ನೋಡ್ದ, ನನ್ನ ಹೆಂಡತಿ ಎರಡನೇ ಹೆಂಡತಿಗೆ ನಾನು ಊರಿಂದ ಆಚೆ ಇದ್ರೂ ಅವಳು ಎಲ್ಲರ ಹತ್ರ ನಗ್ನಗ್ತಾ ಮಾತಾಡ್ತಾ ಇದ್ದಾಳಲ್ಲ, ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಹಿಂಗೆ ಮಾಡಾಳ ಅಂತನ ಆವಾಗ ಸಿಟ್ಟು ಬರುತ್ತೆ ಒಂದಿಷ್ಟು ಸಾಹುಕಾರರಿಗೆ. ಆಮೇಲೆ ಹಂಗೆ ಹಂಗೆ ಇನ್ನೊಂದ್ ದಿವಸ ಯಾವತ್ತಾದ್ರೂ ಇನ್ನೇನಾರ ಮಾಡ್ಕೊಂಡು ಹೋಗ್ರಿ, ಒಂದೊಂದೇ ಒಂದೊಂದೇ ಹೇಳ್ತಾ ಇರ್ರಿ. ಹಾ.
ಸರಿ ಸರಿ, ನೀನು ಒಂದಿಟ್ಟು ಒಳ್ಳೇದೇ ಹೇಳ್ದೆ. ಇನ್ಮೇಲೆ ವಾರಕ್ಕೆ ಒಂದ್ಸಲಿನಾದ್ರೂ ಒಂದ್ಸಲ ಕೋಳಿ ಸಾರು, ಒಂದ್ಸಲ ಕುರಿ ಸಾರು, ಒಂದ್ಸಲ ಅವರೆಕಾಳು ಉಪ್ಪಿಟ್ಟು ಎಲ್ಲನ ಬೆಳಗಿನ ಜಾವ ಐದು ಗಂಟೆ ಹಂಗೆ ಹೋದ್ರೆ ಚೆನ್ನಾಗಿರುತ್ತಲ್ವೇ? ಕೋಳಿ ಕೂಗ್ದಾಗ ಕೋಳಿ ಕೂಗ್ದ ಇಡ್ಕೆ ಹೋಗಿ ಕೊಟ್ಟು ಬಂದ್ಬಿಡ್ಬೇಕು ಮಾಡ್ಕೊಂಡು. ಹ್ಞೂ, ಮಾಡ್ಕೊಂಡು ಹೋಗಿ. ಹ್ಞೂ, ನೀವೇ ನೀವೇ ಮಾಡ್ಕೊಂಡು ಹೋಗ್ರಿ, ಗುಲಾಬಿ ಕೈಲಿ ಮಾಡಿಸ್ಬೇಡ್ರಿ ರಾತ್ರಿ ಹೊತ್ನಾಗ. ಓ ಮಾಡಿ ನಾನೇ ನಿದ್ದೆಗಟ್ಕೊಂಡು ಮಾಡಿ ತಗೊಂಬಂದಿದ್ದೀನಿ ಅಂತಾನೂ ಹೇಳ್ರಿ. ಹಾ, ನಿಮಗೆ ಎಲ್ಲ ಹೇಳ್ಕೊಡ್ಬೇಕಾಮೋರೆ, ಇಂಥವೆಲ್ಲ ಕಲ್ತ್ಕೋಬೇಕು. ಹಾ, ಹಂಗೆ ತಾನೆ ಗಂಡನ ಬುಟ್ಟಿಗೆ ಹಾಕಂಬುದು. ಗಂಡ ನಾವು ಹೇಳ್ದಂಗೆ ಕೇಳಬೇಕು ಅಂದ್ರೆ ಇಂಥ ಊಟ ಪಾಠದ್ರಾಗೇನೆ ನಾವು ಹೋಲಿಸ್ಕೋಬೇಕು ಗಂಡನ. ಹಾ, ಅಲ್ಲ ನಿಮಗೆ ನಾನು ಹೇಳ್ಕೊಡ್ಬೇಕಾ? ಏಟು ಅನುಭವ ಆಗೈತೆ ನಿಮಗೆ ಈ ವರ್ಷದಿಂದನಾ? ಏ ಇಲ್ಲಮ್ಮ, ನನಗೆ ಇಂಥವೆಲ್ಲ ಅನುಭವ ಇಲ್ಲ. ಹಾ, ನೀನು ಹೇಳಿದ್ಮೇಲೆ ನನಗೂ ಇದೇ ಸರಿ ಅಂತ ಅನ್ಸಿತ್ತು. ಸರಿ ಸರಿ, ಹಂಗೆ ಮಾಡ್ತೀನಿ. ಹ್ಮ್, ಅದ್ ಸರಿ ಅಮ್ಮೋರೆ, ಏನು ಅಡುಗೆ ಮಾಡಿದ್ರಿ? ಏ ಏನೋ ಇದು ಕರ್ಮೀನ್ ಹುಳಿನ ಏನೋ ಮಾಡಿದ್ಲೆ ನಮ್ಮ ಗುಲಾಬಿ. ಹಾ ಹೌದಾ, ಕರ್ಮೀನ್ ಹುಳಿನ? ಕರ್ಮೀನ್ ಹುಳಿ ಅಂದ್ರೆ ನನಗಂತನೂ ಅಯ್ಯೋ ಎರಡು ಮುದ್ದೆ ಉಮ್ಮಂಗೆ ಆಗ್ಬಿಡುತ್ತೆ ಅಮ್ಮೋರೆ. ಕರ್ಮೀನ್ ಹುಳಿ ಅಂದ ತಕ್ಷಣ ನನ್ನ ಬಾಯಾಗೆ ನೀರು ಬಂದಂಗೆ ಆಗುತ್ತೆ. ಅಯ್ಯೋ ಏನ್ ಮಾಡ್ತೀಯ ನಮ್ಮ ಮನೆಗೆ, ಅಲ್ಲೇ ಮಾಡಿ ಹೊಸೋ ದಿನ ಆಯ್ತು. ಹ್ಮ್ ಹೌದೇನೆ, ಹೋಗ್ಲಿ ಬಿಡು, ನಮ್ಮ ಮನೆಗೇನೆ ಉಂಡು ಹೋಗಿ ಒಂದಿಟ ಕರ್ಮೀನ್ ಹುಳಿ ಮಾಡಿದೀನಿ, ಕುಕ್ಕ ಬಿಡ್ಕೊಂಬತ್ತೀನಿ. ಸಾರನ್ನು ಮುದ್ದೆ ಇಕ್ಕೊಂಡು, ಮುದ್ದೆ ಇರ್ಬೇಕೇನೋ ತಣ್ಣಗಾಗೆ ತುಂಬ್ತೀಯೇ? ಪರವಾಗಿಲ್ಲ ಅಮ್ಮರೇ, ತಣ್ಣಗಾದ್ರೂ ಆಗ್ಲೇಳು, ನಮ್ಗೇನು ಅನ್ಸಲ್ಲ, ತಣ್ಣಗಿರೋ ಮುದ್ದೆನೇ ಆಗ್ಲೇಳು. ಕರ್ಮೀನ್ ಹುಳಿ ಅಂದ್ರೆ ನಾನು ಎಂಥದಾದ್ರೂ ಉಮ್ತೀನಿ. ಹಾ, ತಂಗ್ಳದಾಗ್ಲಿ ಅಥವಾ ಎರಡು ದಿವಸದ ಮುದ್ದೆ ಆದ್ರೂ ಉಮ್ತೀನಿ ಅಮ್ಮರೇ, ಇಕ್ಕಿ ಬರೋಗ್ರಿ. ಹಾ ಹೌದಾ, ಹಂಗಾರೆ ಇರು, ಎದ್ದಾಗಿನ ಮುದ್ದೆ ಒಂದಿಟ್ಟು ತಣ್ಣಗಾಗೈತೆ, ಇಕ್ಕಿ ಬತ್ತೀನಿ ಉಂಬಿ ಅಂತೆ ಕುಕ್ಕ. ಹಾ, ಗುಲಾಬಿ ಎಲ್ಗ್ ಹೋಗ್ಯಾಳ ಅಮ್ಮರೇ? ಗುಲಾಬಿ ಎಲ್ಲ ಎಲ್ಗ ಹೋಗ್ಯಾಳ ಮನೆಗೆ, ಸೌದಿ ಇಲ್ವಂತೆ, ಸೌದಿ ತಾಂಬತ್ತೀನಿ ಅಮ್ಮೋರೆ, ಅಡುಗೆ ಮಾಡಕ್ಕೆ ಸೌದಿ ಇಲ್ಲ ಅಂತನ ಎಲ್ಲ ತೋಟಕ್ಕೆ ಹೋಗ್ತೀನಿ ಅಂತ ಹೋದ್ಲು. ಹೋಗಮ್ಮ ಅಂತನ ಕಳಿಸ್ತಿ, ಸೌದಿ ಹೊತ್ಕೊ ಬರ್ತಾಳೆ, ಯಾರಿಲ್ಲ ನಮ್ಮ ಮನೆಗೆ ಇವತ್ತು. ಹಾ, ಅದಕ್ಕೆ ನಾನು ಇಕ್ಕೆ ಬರ್ತೀನಿ ಕುಕ್ಕ. ಹ್ಮ್ ಸರಿ ಅಮ್ಮೋರೆ. ಹಾ ಹಾ, ಮಂಚದ ಮೇಲೆ ಕುಕ್ಕಣಿದ್ಕೆ ಮೆತ್ತಗೈತೆ ಹಂಗೇನಿ. ಹ್ಮ್, ಗುಲಾಬಿ ಇಲ್ದೇ ಇರೋದು ಒಳ್ಳೇದಾಯ್ತು ಬಿಡು, ಒಳ್ಳೆ ಟೈಮ್ಗೆ ಬಂದೀನಿ. ಹೆಂಗೋ ಅಕ್ಕಿ ಬಿಡಜ್ಜಿನೂ ಇಲ್ಲ, ಅಕ್ಕಿ ಬಿಡ್ದಿಮ್ಮೆ ನಾನು ಇದ್ದಿದ್ರೆ ಅಷ್ಟೇನೆ, ನನ್ನ ಇಷ್ಟೊತ್ತು ಇಲ್ಲಿ ಕುಕ್ಕಮಕ್ ಬಿಡ್ತಿದ್ಲ. ಹ್ಮ್ ಹ್ಮ್ ಎದ್ದು ಓಡೋಗ್ಬೇಕಾಗಿತ್ತು, ಹಂಗ್ ಮಾಡಿಬಿಡರು ಅಕ್ಕಿ ಬಿಡಿ. ಹಾ, ಸದ್ಯ ಇಲ್ವಲ್ಲ, ದೇವರೇ ದೊಡ್ಡನು ಹೆಂಗೋ ಅತ್ಲಾಗಿ. <laughs>